ಸುಮಾರು 15 ದಿನಗಳ ನಂತರ ಶಿವಮೊಗ್ಗದಲ್ಲಿ ವರುಣನ ದರ್ಶನವಾಗಿದೆ. ಬಿಸಿಲಿನ ಬೇಗೆಯಿಂದ ಕಂಗೆಟ್ಟಿದ್ದ ಮಲೆನಾಡಿಗರಿಗೆ ಮಳೆಯಿಂದ ಮಲೆನಾಡು ತಂಪಾಗಿದೆ. ಶಿವಮೊಗ್ಗ ನಗರ ಸೇರಿದಂತೆ ಸುತ್ತಮುತ್ತಲೂ ಮಳೆಯಾಗಿದ್ದು ಜನರು ದಿಢೀರ್ ಮಳೆಯಿಂದ ಸ್ವಲ್ಪ ಪರದಾಡುವಂತಾಯಿತು. ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಸುರಿದ ಮಳೆಯಿಂದಾಗಿ ಸ್ವಲ್ಪ ಕಾಲ ರಸ್ತೆಯಲ್ಲಿ ವಾಹನಗಳ ಸಂಖ್ಯೆ ಕಡಿಮೆ ಇತ್ತು. ಶಿವಮೊಗ್ಗದ ಗೋಪಿ ವೃತ್ತ, ಹೊಳೆ ಬಸ್ ಸ್ಟಾಪ್, ಗಾಂಧಿ ಬಜಾರ್ನಲ್ಲಿ ಜನರು ಮಳೆಯ ರಭಸಕ್ಕೆ ಸೂರಿನ ಅಡಿ ಸೇರಿದ್ರು. ಅದೇನೇ ಇದ್ರೂ ಹಲವು ದಿನಗಳ ನಂತರ ಸುರಿದ ಮಳೆಗೆ ಮಲೆನಾಡು ತಂಪಾಗಿದೆ.